ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಜಿಲ್ಲೆಯಲ್ಲಿ ನಡೆಯುತ್ತಿರುವ ಕಾಂಗ್ರೆಸ್ ಜನಕಲ್ಯಾಣ ಸಮಾವೇಶದಲ್ಲಿ ರೈತರ ಬೇಡಿಕೆಗಳಿಗೆ ಪರಿಹಾರ ಸೂಚಿಸದಿದ್ರೆ ರಾಜ್ಯ ರೈತ ಸಂಘದಿಂದ ಬೆಳಗಾವಿ ಅಧಿವೇಶನಕ್ಕೆ ಮುತ್ತಿಗೆ ಎಚ್ಚರಿಕೆ ನೀಡಿದ ರೈತ ಮುಖಂಡ ಅರಳಾಪುರ ಮಂಜೇಗೌಡ. ಬಾಗೂರು ಹೋಬಳಿ ಬ್ಯಾಡರಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಅನಸೂಯ ರಂಗಸ್ವಾಮಿ ಅವಿರೋಧ ಆಯ್ಕೆ. ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮ. ಶಾಸಕರ ಸಹಕಾರದಿಂದ ಅಧ್ಯಕ್ಷರಾಗಿದ್ದು ಪಂಚಾಯಿತಿ ಅಭಿವೃದ್ಧಿಗೆ ಆದ್ಯತೆ ಎಂದ ಅಧ್ಯಕ್ಷೆ. ರಾಜಕೀಯ ಸಮಾವೇಶಗಳಿಂದ ಖಜಾನೆ ಹಣ ವ್ಯಯಿಸುವುದನ್ನ ಬಿಟ್ಟು ರಾಜ್ಯದ ಅಭಿವೃದ್ಧಿಗೆ ಮುಂದಾಗುವಂತೆ ಸರ್ಕಾರವನ್ನ ಆಗ್ರಹಿಸಿದ ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಅಧ್ಯಕ್ಷ ಆನಂದ್ ಕಾಳಿನಹಳ್ಳಿ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಕಾರ್ತಿಕ ಮಾಸದಂದು ಶ್ರೀ ಸದಾಶಿವಸ್ವಾಮಿ ಹಾಗೂ ಬಸವೇಶ್ವರ ಸ್ವಾಮಿಗೆ ಹೋಬಳಿ ವೀರಶೈವ ಸಮಾಜದಿಂದ ವಿಶೇಷ ಪೂಜೆ, ಹೂವಿನ ಅಲಂಕಾರ. ವಾರ್ತೆಗಳ ವಿವರ. ಡಿಸೆಂಬರ್ 5ರಂದು ಹಾಸನದಲ್ಲಿ ನಡೆಯುವ ಕಾಂಗ್ರೆಸ್ ಸಮಾವೇಶದಲ್ಲಿ ರೈತರ ವಿವಿಧ ಬೇಡಿಕೆಗಳಿಗೆ ಪರಿಹಾರ ಕಾರ್ಯಕ್ರಮ ರೂಪಿಸದಿದ್ದರೆ ರಾಜ್ಯ ಸರ್ಕಾರದ ಧೋರಣೆಯನ್ನ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಡಿಸೆಂಬರ್ 16ರಂದು ಬೆಳಗಾವಿಯಲ್ಲಿ ನಡೆಯುವ ಅಧಿವೇಶನಕ್ಕೆ ಮುತ್ತಿಗೆ ಹಾಕಲಾಗುವುದೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಅರಳಾಪುರ ಮಂಜೇಗೌಡ ಹೇಳಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರದವರು ಕೇವಲ ಉತ್ಸವ ಮೂರ್ತಿಗಳಂತೆ ಆಡಳಿತ ನಡೆಸುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿಲ್ಲ. ಚುನಾವಣಾ ಪೂರ್ವದಲ್ಲಿ ಕೃಷಿ ಕಾಯ್ದೆ ರದ್ದುಗೊಳಿಸುತ್ತೇವೆ ಮತ್ತು ಮೇಕೆದಾಟು ಯೋಜನೆ, ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನಕ್ಕೆ ತರುತ್ತೇವೆ ಎಂದು ಸ್ವಾಮಿನಾಥನ್ ವರದಿಯ ಪ್ರಕಾರ ವೈಜ್ಞಾನಿಕ ಬೆಲೆ ನಿಗದಿಪಡಿಸುವುದು, ಸಮಗ್ರ ನೀರಾವರಿ ಯೋಜನೆ ರೂಪಿಸುವುದು, ರೈತರ ಸಂಪೂರ್ಣ ಸಾಲಮನ್ನಾ, ಎಪಿಎಂಸಿ ಮತ್ತು ಭೂಸ್ವಾಧೀನ ಕಾಯ್ದೆ ರದ್ದುಗೊಳಿಸುವ ವಾಗ್ದಾನಗಳನ್ನು ನೀಡಿ ಅಧಿಕಾರಕ್ಕೆ ಬಂದ ನಂತರ ಮರೆತಿದ್ದಾರೆ. ಸರ್ಕಾರ ಹೀಗೆಯೇ ರೈತರ ವಿಷಯಗಳನ್ನು ನಿರ್ಲಕ್ಷ್ಯ ಮಾಡಿದರೆ ಮುಂದಿನ ದಿನಗಳಲ್ಲಿ ಅದರ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ. ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಪ್ರಕೃತಿ ವಿಕೋಪಗಳಿಂದ ಬೆಲೆಗಳು ಕೈಸೇರುತ್ತಿಲ್ಲ. ಜಾನುವಾರುಗಳು ಮೇವು ಇಲ್ಲದೆ ಪರದಾಡುವ ಸ್ಥಿತಿ ಎದುರಾಗಿದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಪರಿಹಾರ ಕ್ರಮಗಳ ಜರುಗಿಸಿಕೊಡದೆ ವಿಳಂಬ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೃಷಿ ಚಟುವಟಿಕೆಗಳಿಗೆ ಮೂಲಾಧಾರವಾದ ವಿದ್ಯುತ್ ಹಾಗೂ ಇದಕ್ಕೆ ಬೇಕಾದ ಪರಿವರ್ತಕ, ವಿದ್ಯುತ್ ಕಂಬ ಹಾಗೂ ತಂತಿಗಳನ್ನು ಅಳವಡಿಸಲು ಇಂಧನ ಇಲಾಖೆ ವೆಚ್ಚ ಭರಿಸುತ್ತಿದ್ದು, ಇದಕ್ಕಾಗಿ ರೈತರು ವಂತಿಕೆಯಾಗಿ 17,000ದಿಂದ 23,000 ರುಗಳವರೆಗೆ ಕಟ್ಟುತ್ತಿದ್ದಾರೆ. ಅದನ್ನೀಗ ಕೈಬಿಟ್ಟು ರೈತರೇ ನೇರವಾಗಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಪಡೆದುಕೊಳ್ಳಲು 3ರಿಂದ 4 ಲಕ್ಷ ಭರಿಸಬೇಕಾದ ದುಬಾರಿಯಾದ ಪರಿಸ್ಥಿತಿಯನ್ನ ಸರ್ಕಾರ ಸೃಷ್ಟಿಸಿದೆ. ಕೃಷಿ ಪಂಪ್ಸೆಟ್ಗೆ ಆಧಾರ್ ಸಂಖ್ಯೆ ಜೋಡಣೆ ಮಾಡುವ ಮೂಲಕ ಮೀಟರ್ ಅಳವಡಿಸಿ ಶುಲ್ಕ ವಿಧಿಸುವ ಉದ್ದೇಶವನ್ನ ಸರ್ಕಾರ ಕೈಬಿಡಬೇಕು. ರೈತರ ಬೆಳೆಗಳಿಗೆ ನ್ಯಾಯಯುತ ಬೆಲೆಯನ್ನ ನಿಗದಿಪಡಿಸಬೇಕು. ಕೃಷಿ ಕ್ಷೇತ್ರಕ್ಕೆ ಮೂಲಭೂತ ಸೌಕರ್ಯಗಳಾದ ಭೂಮಿ, ರಸ್ತೆ, ನೀರು, ವಿದ್ಯುತ್, ಬಿತ್ತನೆ ಬೀಜ, ರಸಗೊಬ್ಬರ, ಕೀಟನಾಶಕ ಹಾಗೂ ಕೃಷಿ ಯಂತ್ರೋಪಕರಣಗಳಿಗೆ ಸಹಾಯಧನ ನೀಡಬೇಕಾಗಿರುವುದು ಸರ್ಕಾರದ ಜವಾಬ್ದಾರಿ. ಹಾಸನದಲ್ಲಿ ನಡೆಯುವ ಸಮಾವೇಶದಲ್ಲಿ ರೈತರ ಪರವಾಗಿ ಯೋಜನೆಗಳನ್ನು ರೂಪಿಸದಿದ್ದರೆ ಅರಸೀಕೆರೆಯಿಂದ ರೈಲಿನ ಮುಖಾಂತರ ಲಕ್ಷಾಂತರ ರೈತರು ಬೆಳಗಾವಿಯಲ್ಲಿ ನಡೆಯುವ ಅಧಿವೇಶನಕ್ಕೆ ಮುತ್ತಿಗೆ ಹಾಕಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಾಬು, ಗನ್ನಿ ಸೋಮಣ್ಣ, ಚಂದ್ರಮ್ಮ, ನಾಗರತ್ನಮ್ಮ, ರವೀಶ್, ಶಿವೇಗೌಡ, ಕುಮಾರ್, ತಾಂಡವೇಶ್ ಭಾಗವಹಿಸಿದ್ದರು.
ರೈತ ಸಂಘ ಅವರಿಗೆ ಸ್ಟಾರ್ಟಿಂಗ್ ಸ್ವಾಗತನ ಮಾಡ್ತೀವಿ. ಇಡೀ ಕಾಂಗ್ರೆಸ್ ಎಲ್ಲ ಮಂತ್ರಿಗಳು, CM ಇಂದ ಹಿಡಿದು DCM ಹಿಡಿದು ಎಲ್ಲ ಮಿನಿಸ್ಟ್ರುಗಳು, MLAಗಳು ಹಾಸನಕ್ಕೆ ಬರ್ತಿದ್ದಾರೆ. ಆ ವೇದಿಕೆ ಮೇಲೆ ಇಡೀ ರಾಜ್ಯದ ರೈತರದು ಏನು ಬೇಡಿಕೆ ಇತ್ತು ಅದನ್ನು ಹಾಸನ ಜಿಲ್ಲೆಯಲ್ಲಿ ಏನು ಸಮಸ್ಯೆ ಮಾಡ್ತಾ ಇದ್ದೀರಿ ಘೋಷಣೆ ಮಾಡಬೇಕು. ಘೋಷಣೆ ಅಂತಂದರೆ ನೀವು ಕೊಟ್ಟದ ಮಾತು, ಏನು ಕಾಂಗ್ರೆಸ್ನವ್ರು ಮಾತು ಕೊಟ್ಟಿದ್ದೀರಿ ನಮಗೆ, ನೀವು ಸರ್ಕಾರಕ್ಕೆ ಬರೋಕ್ಕಿಂತ ಮುಂಚೆ ಭೂ ಸ್ವಾಧೀನ ಕಾಯ್ದೆ, APMC ಕಾಯ್ದೆ, ಸ್ವಾಮಿನಾಥಿ ವರದಿ ಪ್ರಕಾರ ನಮಗೆ ರೇಟನ್ನು ನಿಗದಿ ಮಾಡೋದು, ವೈಜ್ಞಾನಿಕ ಬೆಲೆನ ಫಿಕ್ಸ್ ಮಾಡೋದು, ಕಳಸಾ ಬಂಡೂರಿ, ಮೇಕೆದಾಟು ಮತ್ತು KPTCಲಲ್ಲಿ ರೈತರಿಗೆ ನೇರವಾಗಿ 24 ಗಂಟೆಗೆ TC ಸಿಗ್ತಿತ್ತು. ಇವಾಗ ಅದೆಲ್ಲ ಇವತ್ತು ಮಾತಿಗೆ ತಪ್ಪಿದ್ದೀರಿ. TC ಇಲ್ಲ, TCನೂ ಕೊಡ್ತಾಯಿಲ್ಲ. ರೈತ 2 ಲಕ್ಷ ಕೊಟ್ಟು ಸೋಲಾರ್ ಹಾಕಿ ಅಂತ ನೀವೊಂದು ಕಾನೂನು ಮಾಡ್ಕೊಂಡಿದ್ದೀರಲ್ಲ, ಆ ಕಾನೂನು ರದ್ದಾಗಬೇಕು. ನೇರಾಗಿ ರೈತರಿಗೆ ಕರೆಂಟ್ ಸುಟ್ಟು 24 ಗಂಟೆಗೆ TCನ ಕಟ್ಟಬೇಕು. ಅವ್ರಿಗೀಗ ಏನು ಪಂಪ್ ಸೆಟ್ಗೆ ಲೈನನ್ನೇ ವ್ಯವಸ್ಥೆ ಮಾಡಬೇಕು. ಇವತ್ತು 3 ತಿಂಗಳು 4 ತಿಂಗಳಾದರೂ ಲೈನ್ ಕೊಡ್ತಾಯಿಲ್ಲ, ಇಡೀ ಬೆಳೆಗಳು ಒಣಗೋಗ್ತವೆ. ಮೀಟ್ರ್ ಹಾಕ್ತೀನಿ ಅಂತ ಹೋಗಿದ್ದೀರಿ, ಮೀಟ್ರನ್ನ ಹಾಕೋದು ದೊಡ್ಡ ಗಂಡಾಂತರ ಈ ರಾಜ್ಯಕ್ಕೆ ಅಂತ ಹೇಳಿ ತಾತ್ಕಾಲಿಕ ಸರ್ಕಾರ ವಾಪಸ್ ಆಗುತ್ತೆ ಅಂದರೆ ಕಣ್ಣು ಮುಚ್ಚಲಾಟಕ್ಕೆ ನಮ್ಮ ಜೊತೆ ನಡ್ಕೊಂಡ್ರಿ. ಆಮೇಲೆ ಈಗ ಅದನ್ನು ಬಿಟ್ಟು ರೈತರಿಗೆ ಮೋಸ ಮಾಡೋಕ್ಕೆ ಇನ್ನೊಂದು ಆಧಾರ್ ಕಾರ್ಡ್ ಲಿಂಕ್ ಮಾಡೋಕೆ ಹೊಂಟಿದ್ದೀರಿ. ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ರೆ ರೈತರು ಉಳ್ಕತ್ತಾನ ಪಂಪ್ ಸೆಟ್ಟಲ್ಲಿ ಬೆಳೆಯೋಕ್ಕಾಗುತ್ತಾ? ನಿಮಗೆಲ್ಲ ಅನ್ನ ಹಾಕೋಕ್ಕಾಗುತ್ತಾ? ನಿಮ್ಗೆ ಓಡಾಡೋಕ್ಕೆ ಕಾರ್ ಕೊಡೋಕ್ಕಾಗುತ್ತಾ? ಸಂಬಳ ಕೊಡೋಕ್ಕಾಗುತ್ತಾ ರೈತರು? ಇಂಥರ ಮೇಲೆ ಇವತ್ತು ರೈತರ ಮೇಲೆ ಇವತ್ತು ಆ ಒಂದು ಮಾತನ್ನು ಕೊಟ್ಟು ಇವತ್ತು ಮಾತಿಗೆ ತಪ್ಪಿದ್ದೀರಿ. ಆ ಮಾತನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ನೀವು ಏನು ಹಾಸನದಲ್ಲಿ 5ನೇ ತಾರೀಕಿಗೆ ಸಭೆ ಮಾಡ್ತಾಯಿದ್ದೀರಿ, ಅಲ್ಲಿ ಏನು ಹೇಳ್ತೀರಿ? 5 ಗ್ಯಾರಂಟಿ ಕೊಡ್ತಾ ಇದ್ದೀವಿ. 5 ಗ್ಯಾರಂಟಿನೇ ರಾಜ್ಯದ ರೈತರು ಯಾರು ನಿಮ್ಮ ಹತ್ರ ಕೇಳಿಲ್ಲ.
ರಾಜ್ಯದ ನೀವೇ ಮಾತಾಡೋದು ಅಂತ 5 ಗ್ಯಾರಂಟಿ ನಾವು ಕೊಡ್ತೀವಿ ಅಂತ, ನಾವು ಅದಕ್ಕೂ ಸ್ವಾಗತ ಮಾಡಿ ಕೊಡ್ರಿ, ತೊಂದರೆ ಇಲ್ಲ ನಮ್ಮ ರೈತರು ಅಂತ. ಅದಕ್ಕಿಂತ ಮುಂಚೆ ಇದು ಭಾರಿ ರೈತರು ಒಕ್ಕಲ್ತನ ಕಿತ್ತು ಕಾಡ್ತಾ ಇರೋದು. ಇದಕ್ಕೆ ನೀವು ಭಾರಿ ಪ್ರಾಮಾಣಿಕವಾಗಿ ಬದ್ಧವಾಗಿ ನೀವು ಕೆಲಸ ಮಾಡಬೇಕು. ಈಗೇನು ನೀವು 5ನೇ ತಾರೀಕು ಬರ್ತಿದ್ದೀರಿ, ಮೊದಲನೇ ಅಜೆಂಡಾ ಸ್ವಾಮಿನಾಥ ವರದಿ ಪ್ರಕಾರ ನೀವು ವೈಜ್ಞಾನಿಕ ಬೆಲೆನ ಫಿಕ್ಸ್ ಮಾಡಬೇಕು. ಅದೇ ಥರ ಕಳಸಾ ಬಂಡೂರಿ ಮತ್ತು ಮೇಕೆದಾಟು ಯೋಜನೆಗಳು ಅದನ್ನು ಜಾರಿಗೆ.
ತಾಲೂಕಿನ ಬಾಗೂರು ಹೋಬಳಿ ಬ್ಯಾಡರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಬುಧವಾರದಂದು ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಅನಸೂಯ ರಂಗಸ್ವಾಮಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಬ್ಯಾಡರಹಳ್ಳಿ ಗ್ರಾಮ ಪಂಚಾಯಿತಿಗೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ಕೋಮಲಾ ಚಂದ್ರಯ್ಯರವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಅನಸೂಯ ಕುಮಾರಸ್ವಾಮಿ ಹೊರತುಪಡಿಸಿ ಬೇರ್ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಅನಸೂಯರವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆಂದು ಚುನಾವಣಾಧಿಕಾರಿಗಳಾಗಿದ್ದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಜಿಆರ್ ಹರೀಶ್ ಘೋಷಿಸಿದರು. ನೂತನ ಅಧ್ಯಕ್ಷರನ್ನ ಜೆಡಿಎಸ್ ಮುಖಂಡರಾದ ಮೂಡನಹಳ್ಳಿ ಚಂದ್ರಣ್ಣ, ಕುಂಬಾರಹಳ್ಳಿ ರಮೇಶ್, ಬ್ಯಾಡರಹಳ್ಳಿ ರಾಮಚಂದ್ರು, ಕೆಆರ್ ರವಿಕುಮಾರ್, ಮೂರ್ತಿ, ಮರುವನಹಳ್ಳಿ ಸಂತೋಷ್, ಪುಟ್ಟಸ್ವಾಮಿ, ಮಡಬ ಚಂದ್ರಯ್ಯ ಸೇರಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಪೂರ್ಣಿಮಾ, ಸದಸ್ಯರಾದ ಶ್ರೀನಿವಾಸ್, ಎಂಎನ್ ಬಾಲರಾಜ್, ಹೇಮಂತ್ ಮಡಬ, ಸುಂದರಮ್ಮ ಮಂಜೇಗೌಡ, ಶಿವಣ್ಣ ಮಡಬ, ಪ್ರಮೀಳಾ ರಂಗಸ್ವಾಮಿ, ನೀಲಾ ಮಹೇಶ್, ಮಲ್ಲೇನಹಳ್ಳಿ ಸಂತೋಷ್, ಶೀಲಾ ಮಂಜೇಗೌಡ, ಲೋಲಾಚಾರಿ, ಶಿವಸ್ವಾಮಿ ಸೇರಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ಗ್ರಾಮಸ್ಥರು ಅಭಿನಂದಿಸಿದರು. ಅವರ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ವಿತರಣೆ ಮಾಡಿದರು. ನೂತನ ಅಧ್ಯಕ್ಷರಾದ ಅನಸೂಯ ರಂಗಸ್ವಾಮಿ ಮಾತನಾಡಿ, ನನ್ನನ್ನ ಅಧ್ಯಕ್ಷರನ್ನಾಗಿಸಲು ಕಾರಣೀಕರ್ತರಾದ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿ, ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರ ಸಲಹೆ ಸಹಕಾರವನ್ನ ಪಡೆದು ಗ್ರಾಮ ಪಂಚಾಯಿತಿಯನ್ನ ಅಭಿವೃದ್ಧಿಪಡಿಸುತ್ತೇನೆ ಎಂದು ಭರವಸೆ ನೀಡಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶೋಭಾ, ಕಾರ್ಯದರ್ಶಿ ಚೇತನ ಸೇರಿದಂತೆ ಇತರರು ಹಾಜರಿದ್ದರು.
ರಂಗಸ್ವಾಮಿ ಅವರು ಆಯ್ಕೆಯಾಗಿದ್ದಾರೆ. ನಾವೆಲ್ಲ ನಮ್ಮ ಗ್ರಾಮ ಪಂಚಾಯತಿನಲ್ಲಿ 15 ಸದಸ್ಯರಿದ್ದೀವಿ. 15 ಸದಸ್ಯರಲ್ಲೂ ಕೂಡ ಒಮ್ಮತದಿಂದ ಅವಿರೋಧವಾಗಿ ಅನಸೂಯ ಅವರನ್ನು ಆಯ್ಕೆ ಮಾಡಿದ್ವಿ. ಅವ್ರ ನೇತೃತ್ವದಲ್ಲಿ ಒಳ್ಳೆ ಆಡಳಿತವನ್ನು ನಾವೆಲ್ಲರೂ ಕೂಡ ನಿರೀಕ್ಷಿಸಿದ್ವಿ. ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಕಾಮಗಾರಿಗಳು ಹಾಗೂ ಕುಡಿಯೋ ನೀರಿನ ವ್ಯವಸ್ಥೆ, ರಸ್ತೆ ಅಭಿವೃದ್ಧಿ ಹಾಗೂ ಉದ್ಯೋಗ ಖಾತ್ರಿನಲ್ಲಿ ನಡೆಯತಕ್ಕಂಥ ಸಮುದಾಯ ಕಾಮಗಾರಿಗಳು ಹಾಗೂ ವೈಯಕ್ತಿಕ ಕಾಮಗಾರಿಗಳನ್ನ ಇವ್ರ ನೇತೃತ್ವದಲ್ಲಿ ನಾವು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಒಗ್ಗಟ್ಟಿನಿಂದ ಒಮ್ಮತದಿಂದ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಹಾಗೂ ನಮ್ಮ ಶಾಸಕರ ಸಹಕಾರದಿಂದ ನಾವೆಲ್ಲರೂ ಕೂಡ ಇಲ್ಲಿ ಒಮ್ಮತದಿಂದ ಇವ್ರನ್ನ ಆಯ್ಕೆ ಮಾಡಿದ್ವಿ. ನಮ್ಮ ಶಾಸಕರ ಸಹಕಾರದಿಂದ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನ ಇವ್ರ ನೇತೃತ್ವದಲ್ಲಿ.
ಇವತ್ತು ಬ್ಯಾಡರಹಳ್ಳಿ ಪಂಚಾಯತಿಯಲ್ಲಿ ತೆರವಾಗಿರುವಂಥ ಸ್ಥಾನಕ್ಕೆ ಅಧ್ಯಕ್ಷರ ಚುನಾವಣೆ ನಡೆದಿದೆ. ಈ ಚುನಾವಣೆಗೆ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಮಾಜಿ ಅಧ್ಯಕ್ಷರು, ಮಾಜಿ ಸದಸ್ಯರು, ಈ ಭಾಗದ ಮಾಜಿ ಅಧ್ಯಕ್ಷರು ಚಂದ್ರಣ್ಣವರು, ರಾಮಚಂದ್ರ ಅವರು, ಪ್ರಕಾಶ್ ಅವರು, ನಮ್ಮ ಶಿವು ಅವರು, ಮತ್ತು ನಮ್ಮ ಮಂಜು ಮಾಜಿ ಅಧ್ಯಕ್ಷರು ಮೂರ್ತಿ ಅವರು ಎಲ್ಲರೂ ಸಹ ಸಕಾಲಕ್ಕೆ ಹಾಜರಾಗಿ ಅಧ್ಯಕ್ಷರನ್ನು ನಡೆಸ್ಕೊಟ್ಟಿದ್ದಾರೆ. ಇದಕ್ಕೆ ಕೃತಜ್ಞತೆನ ಸನ್ಮಾನ್ಯ ಶಾಸಕರು ಬಾಲಕೃಷ್ಣ ಅವರಿಗೆ ನಾವು ಸಲ್ಲಿಸ್ತೀವಿ. ಈಗ ಇವ್ರ ಕಾಲದಲ್ಲಿ ಒಳ್ಳೆ ಕೆಲಸ ಆಗಲಿ, ಜೊತೆಗೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಕುಡಿಯೋ ನೀರಿಂದು ಈ ಎಲ್ಲ ಸಮಸ್ಯೆಗಳು ಮತ್ತಿನ್ನು ಸ್ವಚ್ಛತೆಗೆ ಆದ್ಯತೆನ ನಮ್ಮೂರ ಅಧ್ಯಕ್ಷರು ಕೊಡಲಿ ಅಂತ ಹೇಳ್ತಾ ಈ ಪಂಚಾಯತಿಗೆ ಒಳ್ಳೆ ಹೆಸರನ್ನು ತಂದುಕೊಟ್ಟು ಮತ್ತು ನಮ್ಮ ಶಾಸಕರಿಗೂ ನಿಮ್ಮ ಕಡೆಯಿಂದ ಯಾವುದೇ ಒಂದು ಇದಾಗ್ದಂಗೆ ಒಂದು ಹೆಸರು ತಂದುಕೊಡ್ಲಿ ಅಂತೇಳಿ ಆಶಿಸಿ ನಿಮಗೆ ಶುಭನ ಕೋರ್ತೀವಿ.
ನೂತನವಾಗಿ ಆಯ್ಕೆಯಾಗಿರುವಂಥ ಅಧ್ಯಕ್ಷರು ಹಾಗೂ ಸದಸ್ಯರುಗಳಿಗೆ ನಾವು ಶುಭ ಕೋರ್ತಾ, ಈ ಪಂಚಾಯತಿನಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಒಳಚರಂಡಿ ಇರ್ಬೋದು, ಮತ್ತು ಆದ್ಯತೆ ರಸ್ತೆ ಇರ್ಬೋದು, ಆದ್ಯತೆ ಕೊಡಬೇಕಾಗಿ ಮುಂದಿನ ಇದರಲ್ಲಿ ಒಳ್ಳೆಯ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಶುಭ ಕೋರ್ತಾ. ಬರ್ತೀವಿ, ನಮಸ್ಕಾರ.
ಶ್ರವಣಬೆಳಗೊಳದಲ್ಲಿ ದಿನಾಂಕ 6/12/2024ರಂದು ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ನಿಷಿದ್ಧಿ ಮಂಟಪದ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ಸಮಸ್ತ ಜೈನ ಮಠದ ಪೂಜ್ಯ ಭಟ್ಟಾರಕ ಸ್ವಾಮೀಜಿಗಳವರು, ವಿವಿಧ ಮಠಗಳ ಪೂಜ್ಯ ಶ್ರೀ ಸ್ವಾಮಿಗಳವರು, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಮತ್ತು ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ನಂತರ ಪ್ರಸಾದದ ವ್ಯವಸ್ಥೆ ಹಾಗೂ ಮಾವಿನ ಸಸಿಗಳನ್ನು ವಿತರಣೆ ಮಾಡಲಾಗುತ್ತದೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಲಾಗಿದೆ. ರಾಜ್ಯದ ಮೂರು ರಾಜಕೀಯ ಪಕ್ಷಗಳು ಲಕ್ಷಾಂತರ ಜನರನ್ನ ಸೇರಿಸಿ ಸಮಾವೇಶ ಮಾಡುವುದನ್ನ ಬಿಟ್ಟು ರಾಜ್ಯದ ಅಭಿವೃದ್ಧಿಗೆ ಮುಂದಾಗಬೇಕು. ಕೋಟ್ಯಾಂತರ ಹಣವನ್ನ ವ್ಯಯಿಸಿ ಜನ ಸೇರಿಸಿ ತಮ್ಮ ಪಕ್ಷದ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗದೆ ಅದೇ ಹಣವನ್ನ ಜನಕಲ್ಯಾಣ ಕಾರ್ಯಗಳಿಗೆ ವಿನಿಯೋಗಿಸಬೇಕೆಂದು ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಅಧ್ಯಕ್ಷ ಆನಂದ್ ಕಾಳಿನಹಳ್ಳಿ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿ, ಸರ್ಕಾರದ ಹಣ, ಪಕ್ಷದ ಹಣವನ್ನ ವ್ಯಯಿಸಿ ಜನಾಂದೋಲನ, ಜನಕಲ್ಯಾಣ, ಜಲಾಧಾರೆಯಂತಹ ಸಮಾವೇಶ ಮಾಡುವ ಮೂರು ಪಕ್ಷಗಳು ತಮ್ಮ ಹಿತಕ್ಕಾಗಿ, ತಮ್ಮ ವೈಭವೀಕರಣಕ್ಕಾಗಿ ಕೋಟ್ಯಾಂತರ ಹಣವನ್ನು ಚೆಲ್ಲುವ ಕೆಲಸ ಮಾಡುತ್ತಿದ್ದಾರೆ. ರಾಜ್ಯದಲ್ಲಿ ಜನ ಸಮಸ್ಯೆಗಳಿಂದ ತತ್ತರಿಸಿದ್ದಾರೆ. ಪ್ರಕೃತಿ ವಿಕೋಪದಿಂದ ಮನೆ ಮಠಗಳನ್ನು ಕಳೆದುಕೊಂಡು ಬೀದಿಗೆ ಬಂದಿದ್ದಾರೆ. ಸರ್ಕಾರಿ ಶಾಲೆಗಳು ಹೆಂಚಿಲ್ಲದೆ ಸೋರುತ್ತಿವೆ. ಸುಣ್ಣ ಕಾಣದೆ ಬೀಳುವ ಸ್ಥಿತಿ ಇದೆ. ರಸ್ತೆಗಳಲ್ಲಿ ಮಂಡಿಯುದ್ದದ ಗುಂಡಿಗಳಿವೆ. ಇವೆಲ್ಲವನ್ನ ಸರಿಪಡಿಸಲು ಮುಂದಾಗದೆ ಕಾಂಗ್ರೆಸ್ ಸರ್ಕಾರ ರಾಜಕೀಯ ಸಮಾವೇಶಕ್ಕೆ ಮುಂದಾಗಿರುವುದು ಸರಿಯಲ್ಲ. ಜಿಲ್ಲೆಯಲ್ಲಿ 5ನೇ ತಾರೀಕಿನಂದು ಸರ್ಕಾರ ಪಕ್ಷದ ಹೆಸರಿನಲ್ಲಿ ಸಮಾವೇಶಕ್ಕೆ ಮುಂದಾಗಿ ತನ್ನ ಜನಕಲ್ಯಾಣದ ಕೆಲಸಗಳನ್ನು ತಿಳಿಸುವ ಕೆಲಸ ಮಾಡುತ್ತಿದೆ. ಇದಕ್ಕಾಗಿ ನಮ್ಮ ಜಿಲ್ಲೆಯನ್ನ ಆಯ್ಕೆ ಮಾಡಿಕೊಂಡು 30 ಕೋಟಿ ರು ಖರ್ಚುಗಳನ್ನು ಮಾಡುತ್ತಿದೆ. ಪ್ರತಿ ತಲೆಗಿಷ್ಟು ಹಣ, ಬಸ್ಸು, ಹೆಂಡ, ಮಾಂಸದ ಮೂಲಕ ಸಾವಿರಾರು ಬಸ್ಗಳನ್ನು ಮಾಡಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದೆ ಎಂದು ಆರೋಪಿಸಿದರು. ಯಾವುದೇ ಪಕ್ಷವಾಗಲಿ ತಮ್ಮ ಸಾಧನೆಯನ್ನ ಬಿಂಬಿಸಿಕೊಳ್ಳಲು ಸಮಾವೇಶದ ಮೂಲಕವೇ ಜನರಿಗೆ ತಿಳಿಸುವ ಕೆಲಸ ಮಾಡುವುದನ್ನ ಬಿಟ್ಟು ಬೆಂಗಳೂರಿನಲ್ಲಿ ಟಿವಿ ಮಾಧ್ಯಮ, ಪತ್ರಿಕೆಗಳ ಪ್ರತಿನಿಧಿಗಳನ್ನ ಕರೆದು ತಿಳಿಸುವ ಕೆಲಸ ಮಾಡಲಿ. ಇದರೊಂದಿಗೆ ಮೂಡ, ವಾಕ್ಫ್, ಹಿಜಾಬ್, ಹಲಾಲ್ ಎಂಬ ಅನಾವಶ್ಯಕ ವಿಷಯಗಳನ್ನಿಟ್ಟುಕೊಂಡು ಜಾತಿ ಧರ್ಮಗಳನ್ನ ಹೊಡೆಯುವ ಕೆಲಸಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು ಮುಂದಾಗಿವೆ. ಇದನ್ನ ನಾಡಪ್ರಭು ಕೆಂಪೇಗೌಡ ವೇದಿಕೆ ಖಂಡಿಸುವುದಾಗಿ ತಿಳಿಸಿದರು.
ಗುರುದೇವ್, ಈ ದಿವಸ ಏನು ಈ ರಾಷ್ಟ್ರೀಯ ಪಕ್ಷಗಳು ಮತ್ತು ಪ್ರಾದೇಶಿಕ ಪಕ್ಷಗಳು ಏನು ಜನಸಾಮಾನ್ಯರನ್ನ ತಪ್ಪು ದಾರಿಗೆ ಎಳಿತಾ ಇದ್ದಾವೆ ಅಂತ ಹೇಳೋದಕ್ಕೆ ಅಂದರೆ, ಇದರಲ್ಲಿ ಯಾವ ಪಕ್ಷನೂ ಹೊರ್ತಲ್ಲ. ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BJP ಇರ್ಬೋದು. ಈ ಜನಕಲ್ಯಾಣ, ಆಮೇಲೆ ಜಲಧಾರೆ ಮತ್ತು ಈ ಜನಾಭಿಪ್ರಾಯ ಇವೆಲ್ಲನೂ BJPನೂ ಮಾಡಿದೆ, JDS ಮಾಡಿದೆ, ಕಾಂಗ್ರೆಸ್ಸು ಮಾಡ್ತಾ ಇದೆ. ಇದು ಯಾವ ಹಿತಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಯಾವ ಜನಸಾಮಾನ್ಯರಿಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ಇವು ಜನನಾಯಕರುಗಳು ಈ ಮೂರು ಪಕ್ಷದವರು ಉತ್ತರ ಕೊಡಬೇಕು. ಯಾತಕ್ಕೋಸ್ಕರ ನಾವು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ದಿವಸ ಜನಸಾಮಾನ್ಯರು ಭಾಳ ಕಷ್ಟದಲ್ಲಿದ್ದಾರೆ. ಸ್ಕೂಲ್ಗಳೆಲ್ಲ ಸೋರ್ತಾ ಇದ್ದಾವೆ ಮತ್ತು ರಸ್ತೆಗಳು ಗುಂಡಿ ಬಿದ್ದಾವೆ. ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಯಾವುದೇ ಶಾಸಕಗಳಿಗೆ ಒಂದೇ ಒಂದು ರೂಪಾಯಿ ಅನುದಾನ ಕೊಟ್ಟಿಲ್ಲ. ಈಗ ನೀವು ಇದನ್ನೇ ಜನಕಲ್ಯಾಣ ಅಹಿಂದ ಸಮಾವೇಶ ಮಾಡಿದ್ರೆ ಬೆಂಗಳೂರಲ್ಲಿ ಪ್ರೆಸ್ ಮೀಟಿಂಗ್ ಇದೆ, ಪ್ರೆಸ್ ಅದಕ್ಕೋಸ್ಕರ ಪತ್ರಕರ್ತ ಭವನ ಇದೆ, ಚಾನಲ್ಗಳು ಬೇಕಾದಷ್ಟು ಇದ್ದಾವೆ. ಅಲ್ಲಿ ನಿಮ್ಮ ಅಭಿವೃದ್ಧಿ ಬಗ್ಗೆ ಹೇಳಿ. ಇವತ್ತು ಈಗ ನಾಳೆ ಏನು ಸಮಾವೇಶ ನಡೀತಾ ಇದೆ, ನಾನು ಒಂದು ಪಕ್ಷನ ಹೀಯಾಳಿಸೋಕ್ಕೋಸ್ಕರ, ಒಂದು ಪಕ್ಷನ ಓಲೈಸ್ಕೋಸ್ಕರ ಮಾಡ್ತಾ ಇಲ್ಲ. ನಾನು ಯಾವುದೇ ಪಕ್ಷದ ಪ್ರಾಥಮಿಕ ಸದಸ್ಯನಲ್ಲ, ನಾನು ಯಾವುದೇ ಪಕ್ಷದ ಕಾರ್ಯಕರ್ತನಲ್ಲ. JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು. ನಾನು ನಾಡಪ್ರಭು ಕೆಂಪೇಗೌಡ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ. ಯಾವುದೇ ಪಕ್ಷದವ್ರು ತಪ್ಪು ಮಾಡಿದ್ರು ಅದು ಖಂಡಿಸೋದು ನನ್ನ ಧ್ಯೇಯ.
ಇವ್ರು ಏನು ಇವತ್ತು ನಾಳೆ ಜನಕಲ್ಯಾಣ ಮಾಡ್ತಾ ಇದ್ದಾರೆ, ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ? BJP ಅವ್ರು ಮಾಡಿದ್ರು, JDS ಮಾಡಿದ್ರು, ಯಾವ ಪುರುಷಾರ್ಥಕ್ಕೋಸ್ಕರ ಮಾಡಿದ್ರು ಇವರೆಲ್ಲ? ಏನು ಇವತ್ತು ಚನ್ನರಾಯಪಟ್ಟಣದಲ್ಲಿ ಈಗಾಗಲೇ ಡಿಸೆಂಬರ್ ತಿಂಗಳಿಗೆ ಮಕ್ಕಳುಗಳಿಗೆ ಎಕ್ಸಾಮ್ ಸ್ಟಾರ್ಟು, ಪ್ರಿಪ್ರೇಟ್ರಿ ಮತ್ತು ಎಕ್ಸ್ಟ್ರಾ ಕ್ಲಾಸ್ಗಳು ಇರ್ತಾವೆ. ಅವಕ್ಕೆಲ್ಲ ಮಕ್ಕಳುಗಳಿಗೆ ಬಸ್ಸಿನ ವ್ಯವಸ್ಥೆ ಏನು? ಇವತ್ತು 2000 ಬಸ್ಸು ಅಂತ ಹೇಳ್ತಾ ಇದ್ದಾರೆ, ಹಾಸನ ಡಿಸ್ಟಿಕ್ಕಿಂದಲೇ ಕೊಡಬೇಕು ಅಂತ ನಾನು ಇವತ್ತು ಪೇಪರ್ ನೋಡಿದೆ. ಅದು ಭಾಳ ನೋವಾಯಿತು. ಆಮೇಲೆ ಇನ್ನೊಂದೇನು ಅಂದರೆ, ಒಂದು 15 ದಿವಸದಿಂದ ಒಬ್ಬ ಒಬ್ಬ ಅಧಿಕಾರಿ ಒಂದು ಸರ್ಕಾರಿ ಕಚೇರಿಯಲ್ಲಿ ಕೂರ್ತಾ ಇಲ್ಲ. 15 ದಿವಸದಿಂದ ಯಾವ ಕೆಲಸಗಳು ಆಯ್ತಾ ಇಲ್ಲ. ಎಲ್ಲ ಪೂರ್ವಭಾವಿ ಸಭೆ, ಎಲ್ಲ ಜನ ಕಲ್ಯಾಣದ ಸಮಾವೇಶ ಅಂತ ಹಾಸನಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಹೋಗ್ತಾರೆ. ಜನಸಾಮಾನ್ಯರ ಕಷ್ಟನ ಆಲ್ಸೋರು ಯಾರು?
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ವೀರಶೈವ ಸಮಾಜದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕಡೆ ಕಾರ್ತಿಕ ಮಾಸದ ಪ್ರಯುಕ್ತ ಪುರಾಣ ಪ್ರಸಿದ್ಧ ಶ್ರೀ ಸದಾಶಿವಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಮತ್ತು ಉತ್ಸವ ನಡೆಯಿತು. ಕಡೆ ಕಾರ್ತಿಕ ಮಾಸದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ನುಗ್ಗೇಹಳ್ಳಿ ಹೋಬಳಿ ವೀರಶೈವ ಸಮಾಜದ ವತಿಯಿಂದ ನುಗ್ಗೇಹಳ್ಳಿಯಲ್ಲಿರುವ ಶ್ರೀ ಸದಾಶಿವಸ್ವಾಮಿ ಹಾಗೂ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಭಾನುವಾರ ಬೆಳಗ್ಗೆಯಿಂದಲೇ ಅಭಿಷೇಕ, ಹೂವಿನ ಅಲಂಕಾರ ಸೇರಿದಂತೆ ವಿಶೇಷ ಪೂಜೆಗಳು ಸಂಪ್ರದಾಯದಂತೆ ನಡೆಯಿತು. ರಾತ್ರಿ ಗ್ರಾಮದ ರಾಜಬೀದಿಗಳಲ್ಲಿ ಶ್ರೀ ಸದಾಶಿವಸ್ವಾಮಿ ಹಾಗೂ ಶ್ರೀ ಕಲ್ಯಾಣ ಆಂಜನೇಯ ಸ್ವಾಮಿ ದೇವರ ಉತ್ಸವ ಮಂಗಳ ವಾದ್ಯಗಳೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ಪೂಜಾ ಕಾರ್ಯಕ್ರಮದ ಅಂಗವಾಗಿ ವೀರಶೈವ ಸಮಾಜದ ವತಿಯಿಂದ ಭಕ್ತರಿಗೆ ಅನ್ನಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಕಡೆ ಕಾರ್ತಿಕ ಮಾಸದ ಅಮಾವಾಸ್ಯೆಯ ಪ್ರಯುಕ್ತ ದೇವಾಲಯಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಪೂಜಾ ಕಾರ್ಯಕ್ರಮದಲ್ಲಿ ಹೋಬಳಿ ವೀರಶೈವ ಸಮಾಜದ ಅಧ್ಯಕ್ಷ ಎನ್ಎಸ್ ಗಿರೀಶ್, ಸದಾಶಿವಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷ ಪೊಲೀಸ್ ಕುಮಾರಸ್ವಾಮಿ, ಉಪಾಧ್ಯಕ್ಷ ಕೃಪಾಶಂಕರ್, ಪ್ರಧಾನ ಅರ್ಚಕ ರಘು ದೀಕ್ಷಿತ್, ಸಮಾಜದ ಮುಖಂಡರಾದ Jaikirti, Umashankar, NN Rudraswamy, NC Kumaraswamy, Renukaswamy, NT Trinesh, doctor Shriyanka, Vijayakumar, Vivek, Lavanya, ಪ್ರೌಢಶಾಲಾ ಶಿಕ್ಷಕಿ Rekha Girish, NP Anand, NP Pradeep, Teju, NB Lohith, NN Manu, NR Pradeep, hotel Guru, mobile Manu, NN Manohar, Ganesh, Harish, Arun, hotel Manju, ಮುಖಂಡರಾದ ಪೊಲೀಸ್ ನಾರಾಯಣಗೌಡ, ಗುಡೇಗೌಡರು ಲಿಂಗರಾಜು ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಜಿಲ್ಲೆಯಲ್ಲಿ ನಡೆಯುತ್ತಿರುವ ಕಾಂಗ್ರೆಸ್ ಜನಕಲ್ಯಾಣ ಸಮಾವೇಶದಲ್ಲಿ ರೈತರ ಬೇಡಿಕೆಗಳಿಗೆ ಪರಿಹಾರ ಸೂಚಿಸದಿದ್ರೆ ರಾಜ್ಯ ರೈತ ಸಂಘದಿಂದ ಬೆಳಗಾವಿ ಅಧಿವೇಶನಕ್ಕೆ ಮುತ್ತಿಗೆ ಎಚ್ಚರಿಕೆ ನೀಡಿದ ರೈತ ಮುಖಂಡ ಅರಳಾಪುರ ಮಂಜೇಗೌಡ. ಬಾಗೂರು ಹೋಬಳಿ ಬ್ಯಾಡರಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಅನಸೂಯ ರಂಗಸ್ವಾಮಿ ಅವಿರೋಧ ಆಯ್ಕೆ. ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮ. ಶಾಸಕರ ಸಹಕಾರದಿಂದ ಅಧ್ಯಕ್ಷರಾಗಿದ್ದು ಪಂಚಾಯಿತಿ ಅಭಿವೃದ್ಧಿಗೆ ಆದ್ಯತೆ ಎಂದ ಅಧ್ಯಕ್ಷೆ. ರಾಜಕೀಯ ಸಮಾವೇಶಗಳಿಂದ ಖಜಾನೆ ಹಣ ವ್ಯಯಿಸುವುದನ್ನ ಬಿಟ್ಟು ರಾಜ್ಯದ ಅಭಿವೃದ್ಧಿಗೆ ಮುಂದಾಗುವಂತೆ ಸರ್ಕಾರವನ್ನ ಆಗ್ರಹಿಸಿದ ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಅಧ್ಯಕ್ಷ ಆನಂದ್ ಕಾಳಿನಹಳ್ಳಿ. ತಾಲೂಕಿನ ನೊಕೆಹಳ್ಳಿಯಲ್ಲಿ ಕಾರ್ತಿಕ ಮಾಸದಂದು ಶ್ರೀ ಸದಾಶಿವಸ್ವಾಮಿ ಹಾಗೂ ಬಸವೇಶ್ವರ ಸ್ವಾಮಿಗೆ ಹೋಬಳಿ ವೀರಶೈವ ಸಮಾಜದಿಂದ ವಿಶೇಷ ಪೂಜೆ, ಹೂವಿನ ಅಲಂಕಾರ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು. ಶ್ರವಣಬೆಳಗೊಳದಲ್ಲಿ ದಿನಾಂಕ 6/12/2024ರಂದು ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ನಿಷಿದ್ಧಿ ಮಂಟಪದ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ಸಮಸ್ತ ಜೈನ ಮಠದ ಪೂಜ್ಯ ಭಟ್ಟಾರಕ ಸ್ವಾಮೀಜಿಗಳವರು, ವಿವಿಧ ಮಠಗಳ ಪೂಜ್ಯ ಶ್ರೀ ಸ್ವಾಮಿಗಳವರು, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಮತ್ತು ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ನಂತರ ಪ್ರಸಾದದ ವ್ಯವಸ್ಥೆ ಹಾಗೂ ಮಾವಿನ ಸಸಿಗಳನ್ನು ವಿತರಣೆ ಮಾಡಲಾಗುತ್ತದೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಲಾಗಿದೆ.